ಎಲ್ರಿಗೂ ನಮಸ್ಕಾರ. ಇವಾಗ ನಮ್ಮ ಮುಂದೆ ಇದ್ದಾರೆ ಡಾಕ್ಟರ್ ವೈಷ್ಣವಿ ಅವರು. ಡೆಂಗ್ಯೂ ಜ್ವರದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಹಂಗಂದ್ರೆ ಏನು, ಅದ್ರ ಲಕ್ಷಣಗಳೇನು, ಯಾವುದರಿಂದ ಬರುತ್ತೆ, ಅದು ಬಂದಾಗ ಡೆಂಗ್ಯೂ ಜ್ವರ ಬಂದಾಗ ಏನು ಪ್ರಿಕಾಷನ್ಸ್ ನಾವು ತಗೋಬೇಕು, ಯಾವ ಥರ ಇರಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ಇವಾಗ ಡಾಕ್ಟರ್ ವೈಷ್ಣವಿ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಮೇಡಮ್, ಡೆಂಗ್ಯೂ ಜ್ವರ ಅಂದರೆ ಏನು?
ಡೆಂಗ್ಯೂ ಜ್ವರ ಅಂತ ಹೇಳಿದ್ರೆ ಒಂದು ವೈರಲ್ ಫೀವರ್ ಅಂತ ಕರಿತೀವಿ ನಾವು ಡೆಂಗ್ಯೂ ಜ್ವರವನ್ನು.
ಅದು ಯಾವುದರಿಂದ ಬರುತ್ತೆ ಮೇಡಮ್?
ಮೋಸ್ಟ್ ಕಾಮನ್ನು ಈ ಡೆಂಗ್ಯೂ ವೈರಲ್ ಹೆಂಗೆ ಸ್ಪ್ರೆಡ್ ಆಗುತ್ತೆ ಅಂತ ಹೇಳಿದ್ರೆ ಸೊಳ್ಳೆ ಕಡಿತಗಳಿಂದ, ಮಸ್ಕಿಟೋ ಬೈಟ್ಸಿಂದ ಸ್ಪ್ರೆಡ್ ಆಗುತ್ತೆ. ಸೊ ಇದು ಮೋಸ್ಟ್ ಕಾಮನ್ಲಿ ಮಸ್ಕಿಟೋಗಳು ರೈನಿ ಸೀಸನಲ್ಲಿ ಜಾಸ್ತಿ ಇರುತ್ತೆ. ಸೊ ಡೆಂಗ್ಯೂ ಜ್ವರಗಳು ಕೂಡ ಔಟ್ಬ್ರೇಕು ರೈನಿ ಸೀಸನಲ್ಲೇ ಜಾಸ್ತಿ ಆಗುತ್ತೆ.
ಮೇಡಮ್, ಇದ್ರ ಲಕ್ಷಣಗಳೇನು ಮೇಡಮ್ ರೋಗದ್ದು, ಡೆಂಗ್ಯೂ ಜ್ವರದ್ದು?
ಸೊ ಮಸ್ಕಿಟೋ ಕಡ್ದಿದ ತಕ್ಷಣ ನಮಗೆ ಡೆಂಗ್ಯೂ ಬರಬೇಕು ಅಂತ ಏನೂ ಇಲ್ಲ. ಡೆಂಗ್ಯೂ ಫೀವರ್ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ ಆ ಮಸ್ಕಿಟೋ ಮತ್ತು ವೈರಸ್ಸು ಸೇಮ್ 2-3 ಸಲ ಕಚ್ಚಿರೋದ್ರಿಂದ ಲಕ್ಷಣಗಳು ಸಿವಿಯಾರಿಟಿ ನಮ್ಮ ಬಾಡಿಯಲ್ಲಿ ಚೇಂಜಸ್ ಜಾಸ್ತಿ ಆಗಿ ಆ್ಯಂಟಿಬಾಡಿ ಡಿಪೆಂಡೆಂಟ್ ಎನ್ಹ್ಯಾನ್ಸ್ಮೆಂಟ್ ಅಂತ ಕರಿತೀವಿ. ಅದು ನಮ್ಮ ರಕ್ತದಲ್ಲಿ ಆಗಿ ಸಿಂಪ್ಟಮ್ಸ್ ಕಾಣಿಸ್ಕೊಡುತ್ತೆ. ಸೊ ಕಾಮನ್ ಸಿಂಪ್ಟಮ್ಸ್ ಏನು ಅಂದರೆ ಜ್ವರ, ಮೈಕೈ ನೋವು, ವಾಂತಿ, ತಲೆನೋವು, ಮಯಾಲ್ಜಿಯಾ ಅಂತ ಕರಿತೀವಿ. ಇದು ಕಾಮನ್ ಸಿಂಪ್ಟಮ್ಸು. ಬಟ್ ನಾವು ಮೆಡಿಕಲ್ ಟರ್ಮಿನಾಲಜಿಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಫೆಬ್ರೈಲ್ ಫೇಸು, ಕ್ರಿಟಿಕಲ್ ಫೇಸು ಮತ್ತು ರಿಕವರಿ ಫೇಸ್ ಅಂತ 3 ಫೇಸ್ಗಳಿರುತ್ತೆ.
ಹಾಂ ಮೇಡಮ್, ಇವಾಗ ಡೆಂಗ್ಯೂ ಜ್ವರ ಬಂದಾಗ ನಾವು ಯಾವಾಗ ಹಾಸ್ಪಿಟ್ಲಿಗೆ ಬರಬೇಕಾಗತ್ತೆ ಮೇಡಮ್?
ಯಾವುದೇ ಪೇಷಂಟ್ಗೆ ಯೂಶಲಿ ಮಳೆಗಾಲ ಸೀಸನಲ್ಲಿ ಜ್ವರ ಕಾಣಿಸ್ಕೋತಿದೆ ಅಂತ ಹೇಳಿದ್ರೆ ಫಸ್ಟು ಹಾಸ್ಪಿಟ್ಲಿಗೆ ಬರೋದು ತುಂಬ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ ಈ ಡೆಂಗ್ಯೂ ಅಲ್ಲಿ 3 ಫೇಸಸ್ ಇರೋದ್ರಿಂದ ಜ್ವರ ಕಮ್ಮಿ ಆದಮೇಲೆ ಯೂಶಲಿ ನಾವೇನು ಅನ್ಕೋತೀವಿ, ಜ್ವರ ಕಮ್ಮಿ ಆದಮೇಲೆ ವಾಸಿ ಆಗಿಬಿಟ್ಟಿದೆ ಅಂತ ಪೇಷಂಟ್ ಥಾಟ್ಸ್ ಇರುತ್ತೆ. ಬಟ್ ಜ್ವರ ಕಮ್ಮಿ ಆದಮೇಲೆ ಲಕ್ಷಣಗಳು ಸ್ಟಾರ್ಟ್ ಆಗುತ್ತೆ. ಕ್ರಿಟಿಕಲ್ ಫೇಸಲ್ಲಿ, ಈ ಫೇಸಲ್ಲಿ ಪೇಷಂಟ್ ಮಾನಿಟ್ರಿಂಗು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಮೇಡಮ್, ಮತ್ತು ಇವಾಗ ಡೆಂಗ್ಯೂ ಜ್ವರ ಬರುತ್ತಲ್ವಾ, ಆವಾಗ ನಾವು ಯಾವ ಥರ ಊಟ, ನೀರು ಯಾವ ಥರ ತಗೋಬೇಕು ಅದೆಲ್ಲ?
ಸೊ ಡೆಂಗ್ಯೂ ಜ್ವರದಲ್ಲಿ ಮೋಸ್ಟ್ ಕಾಮನ್ ಲ್ಯಾಬ್ರೇಟರಿ ಫೈಂಡಿಂಗ್ ಏನು ಅಂತ ಹೇಳಿದ್ರೆ ಪ್ಲೇಟ್ಲೆಟ್ಸ್, ಈ ಬಿಳಿ ರಕ್ತ ಕಣಗಳು ಇರುತ್ತೆ, ಅದು ಡ್ರಾಪ್ ಆಗಿಬಿಡುತ್ತೆ. ಅದು ಡ್ರಾಪ್ ಆದಮೇಲೆ ಅದನ್ನು ಮೇಂಟೈನ್ ಆಗಬೇಕು ಅಂದರೆ ನಾವು ಫಸ್ಟು ಹೈಡ್ರೇಷನ್, ಬಾಡಿ ಹೈಡ್ರೇಷನ್ನ ಕರೆಕ್ಟಾಗಿ ಇಟ್ಕೋಬೇಕು. ಸೊ
ಅಂದರೆ ನೀರಿನ ಅಂಶ ಜಾಸ್ತಿ ತಗೋಬೇಕು.
ಮತ್ತು ಅದು ಪ್ಲೇಟ್ಲೆಟ್ಸನ್ನು ಇಂಪ್ರೂವ್ ಆಗೋಕ್ಕೆ ನಾವು ಕಿವಿ ಫ್ರೂಟು ಮತ್ತು ಪಪಾಯ ಹಣ್ಣು ಅಪ್ರೂವ್ ಆಗಿದೆ. ಸೊ ನಾವು ಅದನ್ನು ಕನ್ಸ್ಯೂಮ್ ಜಾಸ್ತಿ ಮಾಡಬೇಕಾಗುತ್ತೆ.
ಮತ್ತು ಯಾವ ಥರ ಮೇಡಮ್ ಇದನ್ನು ಪ್ರಿವೆನ್ಷನ್ ಮಾಡೋದು ಡೆಂಗ್ಯೂ ಬರ್ದಿರ?
ಡೆಂಗ್ಯೂ ಬರ್ದಿರಾ ಅಂತ ಹೇಳಿದ್ರೆ ಮಸ್ಕಿಟೋಗಳು ಲೆವೆಲ್ ಕಮ್ಮಿ ಆಗಬೇಕು ಅಂತ ಹೇಳಿದ್ರೆ ಈ ಡೆಂಗ್ಯೂ ಮಸ್ಕಿಟೋಗಳು ಎಲ್ಲಿ ಹರಡುತ್ತೆ ಅಂತ ಹೇಳಿದ್ರೆ ಮನೆಯಲ್ಲಿ ನಾವು ತೆಂಗಿನಕಾಯಿ ಚಿಪ್ಪುಗಳು, ತೆಂಗಿನಕಾಯಿ ಗಿಡಗಳು, ಹಳ್ಳದಲ್ಲಿ ನೀರಿರುತ್ತಲ್ಲ, ಆರ್ಟಿಫಿಷಿಯಲ್ ವಾಟರ್ ಕಲೆಕ್ಷನ್ಸ್ ಅಂತ ಕರಿತೀವಿ. ಸೊ ಆರ್ಟಿಫಿಷಿಯಲ್ ವಾಟರ್ ಕಲೆಕ್ಷನ್ಸಲ್ಲಿ ಮಸ್ಕಿಟೋ ಪಾಪ್ಯುಲೇಷನ್ ಜಾಸ್ತಿ ಆಗಿ ಇದು ಸ್ಪ್ರೆಡ್ ಆಗುತ್ತೆ. ಸೊ ಆ ಆರ್ಟಿಫಿಷಿಯಲ್ ವಾಟರ್ ಕಲೆಕ್ಷನ್ ಓಪನ್ ತೊಟ್ಟಿ ಇರುತ್ತಲ್ಲ, ಆ ತೊಟ್ಟಿಗಳನ್ನೆಲ್ಲ ಮಸ್ಕಿಟೋ ಬ್ರೀಡ್ ಆಗದಿರ ನೋಡ್ಕೋಬೇಕಾಗತ್ತೆ. ಮತ್ತು ನಮಗೆ ಮಸ್ಕಿಟೋ ಸೊಳ್ಳೆಗಳನ್ನು ಕಚ್ಚದಿರ ನಾವು ಪ್ರಿವೆಂಟ್ ಮಾಡ್ಕೋಬೇಕಾಗತ್ತೆ.
ಸರಿ ಮೇಡಮ್, ಡಾಕ್ಟರ್ ವೈಷ್ಣವಿ ಅವರಿಗೆ ಧನ್ಯವಾದಗಳು. ಇವಾಗ ನಮಗೆ ಡೆಂಗ್ಯೂ.